ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಮಹಾಕುಂಭ ಮೇಳಕ್ಕೆ ಬೈಕ್ನಲ್ಲಿ ತೆರಳಿ ವಾಪಸ್ ಬಂದ ವಕೀಲೆಯನ್ನು ಬರಮಾಡಿಕೊಂಡ ಅವರ ಅಭಿಮಾನಿಗಳು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಳ್ಳಲು ಚಿಂತಾಮಣಿಯಿಂದ ಬೈಕ್ನಲ್ಲಿ ತೆರಳಿದ ವಕೀಲೆ ರಚನಾಗೌಡ ಮತ್ತು ಮಗ ಸಂಕಲ್ಪಗೌಡ ರವರು ಪ್ರಯಾಗ್ರಾಜ್ ಭೇಟಿಯ ನಂತರ ನೆರೆಯ ದೇಶವಾದ ನೇಪಾಳಕ್ಕೆ ತೆರಳಿ ಅಲ್ಲಿ ವಿವಿಧೆಡೆ ದೇವರ ದರ್ಶನ ಮಾಡಿಕೊಂಡು ಒಂದು ತಿಂಗಳ ನಂತರ ಚಿಂತಾಮಣಿಗೆ ವಾಪಸ್ಸಾದ ಅವರನ್ನು ಅವರ ಕುಟುಂಬಸ್ಥರು ಮತ್ತು ಸ್ನೇಹಿತರು ಇಂದು ಅದ್ಧೂರಿಯಾಗಿ ಬರಮಾಡಿಕೊಂಡಿದ್ದಲ್ಲದೆ ಆರತಿ ತೆಗೆದು ಮನೆಯೊಳಗೆ ಸಹ ಬರಮಾಡಿಕೊಂಡರು. ಚಿಂತಾಮಣಿ ನಗರದ ವಕೀಲೆ ರಚನಾಗೌಡ ಮತ್ತು ಅವರ ಮಗ ಸಂಕಲ್ಪಗೌಡರು ಫೆಬ್ರವರಿ ಮೂರರಂದು ಸೋಮವಾರ ಎರಡು ಸಾವಿರ ಕಿಲೋಮೀಟರ್ ದೂರದ ಪ್ರಯಾಗ್ರಾಜ್ಗೆ ತಮ್ಮ ದ್ವಿಚಕ್ರ ವಾಹನಗಳ ಮೂಲಕ ಪ್ರಯಾಣ ಬೆಳೆಸಿದ್ದರು. ಅವರ ನಿವಾಸದಿಂದ ಹೊರಟ ಅವರನ್ನು ರಚನಾಗೌಡರ ಪತಿ ಈಶ್ವರಗೌಡ ಮತ್ತು ಸ್ನೇಹಿತರು ವಾಹನಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಯಾಣಕ್ಕೆ ಶುಭ ಕೋರಿ ಬೀಳ್ಕೊಟ್ಟಿದ್ದರು. ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಪ್ರಯಾಣ ಬೆಳೆಸಿದ ತಾಯಿ ಮತ್ತು ಮಗ ನಂತರ ಅಲ್ಲಿಂದ ನೆರೆಯ ದೇಶವಾದ ನೇಪಾಳಕ್ಕೆ ತೆರಳಿದ ಅವರು ಇಂದು ಚಿಂತಾಮಣಿಗೆ ಆಗಮಿಸಿದರು. ಚಿಂತಾಮಣಿಗೆ ಆಗಮಿಸಿದ ಅವರನ್ನು ನಗರದ ಬಾಗೇಪಲ್ಲಿ ವೃತ್ತದಲ್ಲಿ ಅದ್ದೂರಿಯಾಗಿ ಪಟಾಕಿ ಸಿಡಿಸಿ ಬರಮಾಡಿಕೊಂಡರು.
ಈ ಸಂದರ್ಭದಲ್ಲಿ ಮಾತನಾಡಿದ ರಚನಾಗೌಡರು, ಕುಂಭಮೇಳಕ್ಕೆ ತೆರಳಲು ವೆಚ್ಚ ಜಾಸ್ತಿ ಆಗುವುದರಿಂದ ಮತ್ತು ದೂರದ ಸ್ಥಳಗಳಲ್ಲಿ ವಾಹನಗಳನ್ನು ನಿಲ್ಲಿಸುತ್ತಿರುವುದರಿಂದ ಬೈಕ್ಗಳಲ್ಲಿ ಹೋಗಲು ಸಂಕಲ್ಪ ಮಾಡಿಕೊಂಡು ಹೋಗಿ ಕುಂಭಮೇಳದಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಭಾಗವಹಿಸಿ ಭಾಗವಹಿಸಿದ್ದಾಗಿ ಹೇಳಿದರು. ನಂತರ ಕಾಶಿ ಮತ್ತು ಅಯೋಧ್ಯೆ ದರ್ಶನ ಮುಗಿಸಿಕೊಂಡು ನೇಪಾಳಕ್ಕೆ ತೆರಳಿ ಅಲ್ಲಿನ ವಿವಿಧ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿಕೊಂಡು ನಂತರ ಅಲ್ಲಿಂದ ಮತ್ತೆ ಅಯೋಧ್ಯೆಗೆ ವಾಪಸ್ ಬಂದು ಒರಿಸ್ಸಾ, ಭುವನೇಶ್ವರ, ವಿಶಾಖಪಟ್ಟಣ, ವಿಜಯವಾಡ, ಹೈದರಾಬಾದ್ ಸೇರಿದಂತೆ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಿಕೊಂಡು ಯಾವುದೇ ತೊಂದರೆಗಳಿಲ್ಲದೆ ವಾಪಸ್ಸಾಗಿರೋ ಬಗ್ಗೆ ಸಂತಸ ವ್ಯಕ್ತಪಡಿಸಿದಲ್ಲದೆ ಪ್ರಯಾಣದ ಅನುಭವವನ್ನು ಸಹ ಅವರು ಮತ್ತು ಮಗ ಸಂಕಲ್ಪಗೌಡ ಹಂಚಿಕೊಂಡರು.
ಜೈ ಭೋಲೆನಾಥ್ ಜೈ. ಫೆಬ್ರವರಿ ಮೂರನೇ ತಾರೀಕು ನಾವು ಇಲ್ಲಿಂದ ಬೆಳಿಗ್ಗೆ ಬಿಟ್ಟು ಪ್ರಯಾಗ್ರಾಜ್ ಕುಂಭಮೇಳಕ್ಕೆ. ನೂರ ನಲ್ವತ್ನಾಲ್ಕು ವರ್ಷಗಳಿಗೆ ಒಂದ್ಸಾರಿ ಬರುವಂತ ಕುಂಭಮೇಳ ಅಂತ ಇದು ಗೊತ್ತಾಗಿ, ಇದರಿಂದ ತುಂಬಾ ಎಫೆಕ್ಟ್ ಇದೆ ನೀರಲ್ಲಿ, ಗಂಗಾ ಗಂಗಾ ಜಲದಲ್ಲಿ ಅಂದ್ಬಿಟ್ಟು ಅವತ್ತು ನಾನು ಮತ್ತೆ ನನ್ನ ಮಗ ಸಂಕಲ್ಪ ಗೌಡ ಇಬ್ರು ಬಿಟ್ವಿ ಇಲ್ಲಿಂದ. ಕಾರು, ಫ್ಲೈಟು ಇದ್ರಲ್ಲೆಲ್ಲ ತುಂಬಾ ಹೆಚ್ಚು ಕಮ್ಮಿ ಆಗ್ತಾ ಇದೆ ಜನಗಳೆಲ್ಲ ಅಂತ ಅಂದ್ಬಿಟ್ಟಿದೆ ನಾವು ಗಾಡಿಯಲ್ಲೇ ಬಿಟ್ವಿ. ಅಲ್ಲಿ ಹೋಗಿ ನೋಡಿದ್ರೆ ಅದು ನಿಜಾನೇ ಆಗಿತ್ತು. ಸುಮಾರು ಒಂದು ಐವತ್ತು ಕಿಲೋಮೀಟರ್ ಹಿಂದ್ಗಡೆನೆ ಕಾರುಗಳು ಎಲ್ಲ ಸ್ಟಾಪ್ ಮಾಡ್ಬಿಟ್ಟಿದ್ರು. ಎಲ್ಲರೂ ಜನರೆಲ್ಲ ಲಗೇಜ್ಗಳು ಹೊತ್ಕೊಂಡು ತುಂಬಾ ನಡಿಬೇಕಾಗಿತ್ತು, ತುಂಬಾ ಕಷ್ಟ ಆಗ್ತಾ ಇತ್ತು. ನಾವು ಬೈಕಲ್ಲಿ ಹೋಗಿದ್ದು ನಮ್ಗೆ ಸ್ವಲ್ಪ ತುಂಬಾ ಒಳ್ಳೇದೇ ಆಯ್ತು ಅನ್ಸುತ್ತೆ. ಮತ್ತೆ ಅಲ್ಲಿಂದ ನಾವು ಆ, ಕಾಶಿಗೆ ಹೋದ್ವಿ. ಅಲ್ಲೂ ಕೂಡ ಅಷ್ಟು ತುಂಬಾ ಜನಜಾತ್ರೆ ಜಾಸ್ತಿ ಇತ್ತು. ಮತ್ತೆ ಅಲ್ಲಿಂದ ಅಯೋಧ್ಯೆಗೆ ಹೋಗೋಣ ಅಂದ್ರೆ ಜನ ಜಾಸ್ತಿ ಇದ್ದಿದ್ರಿಂದ ನಾವು ಹಾಗೆ ನೇಪಾಲ್ಗೆ ಹೋಗ್ಬಿಟ್ವಿ. ನಾವು ಅಲ್ಲಿಂದ ಸೆವೆನ್ ಡೇಸ್ ನಾವು ರ- ಇದು ಪರ್ಮಿಷನ್ ತಗೊಂಡು ಅಲ್ಲಿ ಗಾಡಿಗಳಿಗೆಲ್ಲ ರೋಡ್ ಟ್ಯಾಕ್ಸಿ ಎಲ್ಲ ಕಟ್ಟಿ ನೇಪಾಳಲ್ಲಿ ಪೋಖ್ರಾ, ಕಾಠ್ಮಂಡು, ಲುಂಬಿನಿ ಎಲ್ಲ ಬುದ್ಧನ ಒಂದು ಚರಿತ್ರೆ ಎಲ್ಲ, ಅಲ್ಲಿ ಹುಟ್ಟಿರೋ ಪ್ಲೇಸು ಎಲ್ಲಾನು ನೋಡ್ಕೊಂಡು ಎಲ್ಲ ನೋ ನೋಡ್ಕೊಂಡು ಮತ್ತೆ ನ- ನಂತರ ನಾವು ಆ, ಅಯೋಧ್ಯೆ ಅಯೋಧ್ಯೆಗೆ ಹೋಗಿ ಅಯೋಧ್ಯೆಗೆ ಹೋಗಿ ಅಲ್ಲಿಂದ ನಾವು ಒರಿಸ್ಸಾ, ಆ, ಮ- ಮತ್ತೆ ಇದು ಕಟಕ್, ಭುವನೇಶ್ವರು, ಆ, ವೈಜಾಗ್, ಆ, ವಿಜಯವಾಡ, ಆ, ಹೈದರಾಬಾದು, ಹಾಗೆ ಬ- ಎಲ್ಲ ಪ್ಲೇಸಸ್ನು ನಾವು ಕವರ್ ಮಾಡ್ಕೊ ಆದಷ್ಟು ಎಷ್ಟು ಪ್ಲೇಸಸ್ ಆದ್ರೆ ಅಷ್ಟು ಪ್ಲೇಸಸ್ನು ಒಂದ್ ಕಡೆಯಿಂದ ಕವರ್ ಮಾಡ್ಕೊಂಡ್ ಬಂದ್ಬಿಟ್ವಿ. ಅಲ್ಲಿ ಸತಪಡ್ ಸತಪಡ್ ಹತ್ರ ನಾವು ಒರಿಸ್ಸಾಯಿಂದ ಹೋಗಿದ್ದೀವಿ. ಫುಲ್ ಮೂರು ಕಡೆನೂ ಆ, ನೀರು ಅಲ್ಲಿ. ಎಲ್ಲಿ ಇಲ್ಲ, ವಾಪಸ್ ಬರ್ಬೇಕು ಒಂದ್ ಇನ್ನೂರ್ ಮುನ್ನೂರು ಕಿಲೋಮೀಟರ್. ಅವಾಗ ಲಾಂಚಿಯಲ್ಲೇ ಹೋಗ್ಬೇಕಂತ ಹೇಳಿ ಮತ್ತೆ ವೆಹಿಕಲ್ಸ್ನೆಲ್ಲ ಲಾಂಚಿಯಲ್ಲಿ ಹಾಕೊಂಡು ಅದೊಂದು ಶಾಕಿಂಗ್ ನ್ಯೂಸ್ ಆಯ್ತು ನಮ್ಗೆ, ಹೇಗ್ ಬರ್ಬೇಕಪ್ಪ ಏನು ಅಂತ ಅಂದ್ಬಿಟ್ಟು, ರೋಡ್ ಗೊತ್ತಾಗಿಲ್ಲ ಅನ್ಕೊಂಡು. ಎಲ್ಲಿ ಸುತ್ತು ಬರೀ ನೀರೇ. ಮತ್ತೆ ಅಲ್ಲಿಂದ ಲಾಂಚಿನಲ್ಲಿ ಹೋಗಿ ನೈಟ್ ಎಲ್ಲ ತುಂಬಾ ಕಷ್ಟಪಟ್ಟು ಆ, ಏನೋ ಆರಾಮಾಗಿ ದೇವ್ರು ನಮ್ಗೇನು ತೊಂದರೆ ಮಾಡ್ದಿಲ್ಲ. ಒಂದ್ ಸ ಒಂದ್ ಸಣ್ಣ ಪಂಚರ್ ಆಗ್ಲಿ, ಒಂದ್ ಸಣ್ಣ ಮಿಸ್ಟೇಕ್ ಆಗ್ಲಿ ನಮ್ ವೆಹಿಕಲ್ಸ್ಗೆ ಆಗ್ಲಿಲ್ಲ. ತುಂಬಾ ಖುಷಿಯಾಗಿ ತುಂಬಾ ಚೆನ್ನಾಗಿ ಬಂದ್ವಿ. ಇದಕ್ಕೆಲ್ಲ ಕಾರಣ ನಮ್ ಚಿಂತಾಮಣಿ ಎಲ್ಲ ಜನ ನನ್ ಮೇಲೆ ಇಟ್ಟಿರುವಂತ ಅಭಿಮಾನನೇ. ಎಲ್ಲ ಜನರ ಅಭಿಮಾನದಿಂದ ನಾವಿಬ್ರು ಇವತ್ತು ಸೇಫ್ ಆಗಿ ಬಂದಿದೀವಿ ನಾವು. ತುಂಬಾ ಚೆನ್ನಾಗಿತ್ತು ಜರ್ನಿ ನಮ್ಗೆ, ತುಂಬಾ ಸುಂದರವಾಗಿ ಬಂದಿದೀವಿ ನಾವು. ತುಂಬಾ thanks, ಧನ್ಯವಾದ.
ಚಿಂತಾಮಣಿ ಜನತೆಗೆ ನನ್ನ ನಮಸ್ಕಾರಗಳು. ಫೆಬ್ರವರಿ ಮೂರನೇ ತಾರೀಕಿನಂದು ನಾನು ಮತ್ತು ನನ್ನ ತಾಯಿ ಚಿಂತಾಮಣಿಯಿಂದ ಪ್ರಯಾಗ್ರಾಜ್ಗೆ ಹೋಗಲು ನಿರ್ಣಯಿಸಿ ಬೆಳಗ್ಗೆ ಆರು ಗಂಟೆಗೆ ಬಿಟ್ವಿ. ಇಲ್ಲಿಂದ ಸುಮಾರು ಎರಡು ಸಾವಿರ ಕಿಲೋಮೀಟರ್ ಇತ್ತು ಪ್ರಯಾಗ್ರಾಜು. ಅಲ್ಲಿ ಹೋಗಿ ಮತ್ತೆ ಅಲ್ಲಿ ಫೈವ್ ಡೇಸ್ ಸ್ಟೇ ಮಾಡಿ, ಅಲ್ಲಿ ಹನ್ನೆರಡನೇ ತಾರೀಕು ಪುಣ್ಯಸ್ನಾನವನ್ನು ಮಾಡಿ, ಅಲ್ಲಿಂದ ಮತ್ತೆ ಕಾಶಿಗೆ ರಿಟರ್ನ್ ಆದ್ವಿ. ಆ, ಕ- ಕಾಶಿಗೆ ಹೋಗಿ ಅಲ್ಲಿ ಭಾಳ ಭಾಳ ಟ್ರಾಫಿಕ್ ಇತ್ತು ಕಾಶಿಯಲ್ಲಿ. ಮತ್ತೆ ಅಲ್ಲಿ ಒನ್ ಡೇ ಸ್ಟೇ ಮಾಡಿ, ಮತ್ತೆ ಅಯೋಧ್ಯೆಗೆ ಹೋಗ್ಬೇಕು ಅನ್ಕೊಂಡು ಅಲ್ಲಿ ಫುಲ್ ಟ್ರಾಫಿಕ್ ಇರೋ ಕಾರಣದಿಂದ ನೇಪಾಳ್ಗೆ ಹೋಗಿ ಅಲ್ಲಿ ಸೆವೆನ್ ಡೇಸ್ ಪರ್ಮಿಷನ್ ತಗೊಂಡು ಸೆವೆನ್ ಡೇಸ್ ಅಲ್ಲಿದ್ದು, ಮತ್ತೆ ಬಿಹಾರ್ ಮೂಲಕ ಮತ್ತೆ ಪ್ರಯಾಗ ಅಯೋಧ್ಯೆಗೆ ಹೋಗಿ, ಅಯೋಧ್ಯೆಯಿಂದ ಮತ್ತೆ ಜಾರ್ಖಂಡ್, ಒರಿಸ್ಸಾ, ಒರಿಸ್ಸಲ್ಲಿ ಪುರಿ ಜಗನ್ನಾಥ ಸ್ವಾಮಿಯ ದರ್ಶನ ಮಾಡಿಕೊಂಡು, ಅಲ್ಲಿಂದ ಮತ್ತೆ ವಿಜ ವಿಶಾಖಪಟ್ಟಣಂ, ಕಾಕಿನಾಡ, ಗೋದಾವರಿ ನೋಡಿಕೊಂಡು, ಅಲ್ಲಿಂದ ವಿಜಯವಾಡ ಮತ್ತು ಹೈದರಾಬಾದ್ ನೋಡ್ಕೊಂಡು ಕರ್ನೂಲ್ ಮೂಲಕ ಇಲ್ಲಿ ಬಂದ್ರಿ. Total six thousand five hundred kilometers ಆಗಿದೆ. ಚಿಂತಾಮಣಿ ಜನತೆ ನನ್ನ ಮೇಲೆ ಇಕ್ಕಿರೋ ಭರವಸೆಯಿಂದ ನಾವು ಇದೆಲ್ಲ ಸಾಧನೆ ಮಾಡೋಕ್ಕಾಗಿದ್ದು. ಧನ್ಯವಾದಗಳು ಎಲ್ಲರಿಗೂ.
ಹಾ, ರೈಟ್.
ನಾವು ಕುಂಭಮೇಳಕ್ಕೆ ಹೋಗ್ಬೇಕು ಅಂದ್ಕೊಂಡ್ವಿ, ಆದರೆ ನಮ್ಮ ಕೆಲವು ಕಾರಣಾಂತರ ನಾವು ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನಾವು ನಮ್ಮ ಮಿಸಸ್ಸು ಮತ್ತು ನಮ್ಮ ಮಗನನ್ನು ರಚನಾ ಮತ್ತು ಸಂಕಲ್ಪ ಗೌಡನನ್ನು ಇಬ್ಬರನ್ನು ಕಲಿಸಿದ್ವಿ. ಕಲಿಸಿದ ಕಲಿಸಿದ ಮೇಲೆ ಚಿಂತಾಮಣಿ ಜನ ಆಶೀರ್ವಾದದಿಂದ ಏನು ಇಷ್ಟು ಗಾಯಗಳಾಗಿದೆ, ಕುಂಭಮೇಳ ನೋಡಿಕೊಂಡು ನೇಪಾಲ್ಗೆ ಹೋಗ್ಬಿಟ್ಟು ಎಲ್ಲ ದೇ ಎಲ್ಲ ದೇವಸ್ಥಾನಗಳು, ಮಸೀದಿಗಳು ಎಲ್ಲ ನೋಡಿಕೊಂಡು ಬಂದು ಚೆನ್ನಾಗಿ ಸುಖವಾಗಿ ಸಂತೋಷವಾಗಿ ಬಂದಿದ್ದಾರೆ. ನಮ್ಮ ಚಿಂತಾಮಣಿ ಜನತೆಗೆ ನನ್ನ ಅನೇಕ ಅನೇಕ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ಅವ್ರ ಆಶೀರ್ವಾದದಿಂದ ಏನಾಗಿದೆ ಬಂದಿದ್ದಾರೆ ಅಂತ.
ಹತ್ತೋದು ಇಳಿಯೋದು ಘನ ಘೋರ. ನಮ್ಗೆ ಅಲ್ಲಿಂದ ವಾಪಸ್ ಬರ್ತೀವಾ ಇಲ್ವಾ ಅಂತ ನಮ್ಗೆ ಗುಂಡಿಗೆನೆ ಹೊಡ್ಕೊಂಡ್ಬಿಡ್ತಂಗೆ. ಯಾವ ದೇವ್ರ ಕೃಪೆನೋ ಎಲ್ಲ ಜನರು ನಮ್ಮ ಆಶೀರ್ವಾದನೋ ಗೊತ್ತಿಲ್ಲ. ಆ ಗಾಡಿಗಳಲ್ಲಿ ಹೆಂಗ್ ಬಂದ್ವಿ ನಮ್ಗೆ ಗೊತ್ತಿಲ್ಲ, ನಾವು ಬಂದಿದೀವಾ ಇಲ್ವಾ ಅಂತ. ಅದು ಯಾವ ದೈವಶಕ್ತಿ ನಮ್ಮ ಮೈಯಲ್ಲಿ ಹರಿತೋ ಏನೋ ಗೊತ್ತಿಲ್ಲ. ಒಟ್ಟಲ್ಲ ನೇಪಾಳದಲ್ಲಿ ಈಗಲೂ ಯಾರಾದ್ರೂ ಹೋಗಿ ಬಂದ್ರೆ ಅವ್ರಿಗಂತೂ ನಾನು ಹೃದಯಪೂರ್ವಕ ಆಶೀರ್ವಾದ ಮಾಡ್ತೀನಿ. ನಾನು ಅಷ್ಟು ಕಷ್ಟಪಟ್ಟು ಬಂದಿದ್ದೀವಿ ನಾವು ನೇಪಾಳಲ್ಲಿ. ಈಗಲೂ ಹೋಗಿ ನೀವು ಯಾರಾದ್ರೂ ವಿಚಾರಿಸ್ಬೋದು, ಒಂದು ರೋಡ್ ಇಲ್ಲ, ಏನಿಲ್ಲ ಅಲ್ಲಿ. ಎಲ್ಲ ಬರೀ ಕಲ್ಲುಗಳು, ಮಣ್ಣುಗಳು, ಗಾಡಿ ಅರ್ಧ ಇಳ್ದು ಬಿಡುತ್ತೆ ಮಣ್ಣಲ್ಲಿ, ಬರೀ ಬೆಟ್ಟಗಳು. ಅದ್ರಲ್ಲಿ ಹೇಗ್ ಬಂದ್ವೋ ಏನೋ ನಮಗೆ ಗೊತ್ತಿಲ್ಲ.